Welcome back. ಇನ್ನ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮೋಸವನ್ನ ರವಿ ಶೆಟ್ಟಿ ಅವರು ಆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ಗೆ ವಿಸಿಟ್ ಮಾಡಿದ್ದಾಗ ಏನೆಲ್ಲ ಆಯಿತು ಎಂಬುದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಮೋಸವನ್ನ ರವಿ ಶೆಟ್ಟಿ ಬೈಂದೂರು ಅವರು ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಹಣ ಕ್ಲೈಮ್ ಮಾಡಿ ಅಂದ್ರೆ ಕಂಪನಿಯವರು ಗ್ರಾಹಕರ ಮೇಲೆ ಎಗರಾಡ್ತಿದ್ರಂತೆ. ಅನ್ಯಾಯಕ್ಕೊಳಗಾದ ಗ್ರಾಹಕರಿಗೆ ಹೆಲ್ಪ್ ಡೆಸ್ಕ್ ಅನ್ನ ಕೂಡ ರವಿ ಬೈಂದೂರು ಅವರು ತೆರೆದಿದ್ರು. ಆ ಹೆಲ್ಪ್ ಡೆಸ್ಕ್ ತೆರೆದ ಮೇಲೆ ಓಪನ್ ಆಗ್ತಿದ್ದಂತೆ ದೂರುಗಳು ಸಾಲು ಸಾಲಾಗಿ ಬರಲು ಸ್ಟಾರ್ಟ್ ಆದ್ವು. ಸುಮಾರು 2000ಕ್ಕೂ ಹೆಚ್ಚು ದೂರುಗಳು ಕರೆ ಮಾಡುವ ಮೂಲಕ ಹಾಗೆ SMS ಮಾಡುವ ಮೂಲಕ ದಾಖಲಾಗಿದ್ದಾವೆ. ಇದರ ಬಗ್ಗೆ ರವಿ ಶೆಟ್ಟಿ ಬೈಂದೂರು ಏನ್ ಹೇಳಿದ್ದಾರೆ ಬನ್ನಿ ನೋಡೋಣ.
ಅವಾಗ ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನವನ್ನು ಕೊಡ್ತೀವಿ. ಗಮನ ಕೊಟ್ಟು ಚೆಕ್ ಮಾಡ್ತೀವಿ. ಕ್ರಾಸ್ ಚೆಕ್ ಮಾಡಿದಾಗ ಏನೇನೋ ಸಿಲ್ಲಿ ರೀಸನ್ಗಳು ಕೊಟ್ಟಿದ್ದಾರೆ. ಅದು ವ್ಯಾಲ್ಯೂಬಲ್ ರೀಸನ್ ಕೊಟ್ಟಿದ್ರೆ ಓಕೆ, ಸಿಲ್ಲಿ ರೀಸನ್ಗಳನ್ನ ಕೊಟ್ಟಿದ್ದಾರೆ. ಸೊ ಅದು ಜೋರಾಗಿ ಮಾತಾಡಿದ ಮೇಲೆ ಎಲ್ಲರದು ಅಲ್ಲಿ ಸೆಟಲ್ಮೆಂಟ್ ಮಾಡ್ತಾರೆ. ಸೆಟಲ್ಮೆಂಟ್ ಅಂತ ಹೇಳಿದ್ರೆ ಇದು ಮಾಡೋದನ್ನ ಮಾಡ್ತಾರೆ, ಕ್ಲೈಮ್ ಮಾಡೋದನ್ನ ಮಾಡ್ತಾರೆ. ಕ್ಲೈಮ್ ಮಾಡೋದು ಮಾಡಿದ ತಕ್ಷಣ ನನಗೆ ಬೇಸರ ಆಗ್ತದೆ, ಯಾಕೆ ಜನಗಳನ್ನ ಇಷ್ಟೊಂದು ಇದು ಮಾಡ್ತಾರಂತ. ಒಂದು ಹೆಲ್ಪ್ ಡೆಸ್ಕ್ನ ತೆರಿತೇವೆ ನಾವು ನಮ್ಮ ಇದರಲ್ಲಿ ಸಂಸ್ಥೆಯಲ್ಲಿ ಒಂದು ಹೆಲ್ಪ್ ಡೆಸ್ಕ್ನ ತೆರಿತೇವೆ. ಈ ಹೆಲ್ಪ್ ಡೆಸ್ಕ್ನ ತೆರೆದ ನಂತರ ಸುಮಾರು 2000ಕ್ಕೂ ಹೆಚ್ಚು ದೂರುಗಳು ಬರ್ತವೆ. ಎಲ್ಲದೂ ಕೂಡ ಇದೇ ರೀತಿ ಇದೆ, ಕ್ಲೈಮ್ ಮಾಡ್ತಾ ಇಲ್ಲ ಅಷ್ಟೇ. ಅದು ಆಸ್ಪತ್ರೆ ಜೊತೆ ಇವ್ರು ಟೈಅಪ್ ಆಗಿದ್ದಾರೋ, ಇವ್ರ ಜೊತೆ ಹಾಸ್ಪಿಟಲ್ ಟೈಅಪ್ ಆಗಿದೆಯೋ, ಟೋಟಲಿ ಜನ ಹೈರಾಣು.
ಸರ್, ಈಗ ಟೋಟಲ್ ಎಷ್ಟು ಅಮೌಂಟ್ ಈ ತರ ಆಗಿರ್ಬೋದು?
ಸರ್ ಈಗ ನೋಡಿ ಸರ್, ಒಂದ್ ಇದ್ರಲ್ಲಿ 3 ಲಕ್ಷ ಅಂತ ತಿಳ್ಕೊಳ್ಳಿ, ಅಥವಾ 1 ಲಕ್ಷ ಅಂತಾನೆ ಇಟ್ಕೊಳ್ಳಿ, 2000 ಅಂದ್ರೆ ಎಷ್ಟಾಯ್ತು? ಸೊ ಇದು ರವಿ ಶೆಟ್ಟರ್ ಗಮನಕ್ಕೆ ಬಂದಿದ್ದು. ಇನ್ನು ಬರ್ದೇ ಇದ್ದಿದ್ದು ಎಷ್ಟಿದೆ? ಒಂದೇ ದಿನ ಒಂದು ಹಾಸ್ಪಿಟಲ್ ಅಲ್ಲಿ 18 ಜನರಿಗೆ ಈ ರೀತಿ ಆಗಿದೆ. ಒಂದು ಖಾಸಗಿ ದೊಡ್ಡ ಹಾಸ್ಪಿಟಲ್ ನಲ್ಲಿ 18 ಜನರಿಗೆ ಈ ರೀತಿ ಸಮಸ್ಯೆ ಆಗಿದೆ.
ಈಗ ಕಂಪ್ನಿಯವ್ರು ಏನ್ ಹೇಳ್ತಾರೆ ಸರ್ ಇದಕ್ಕೆ ಸಂಬಂಧಪಟ್ಟಂಗೆ?
ಸರ್, ಕಂಪನಿಯವರು ನಾನ್ ಗೊತ್ತಿಲ್ಲ ನನಗ್ ಗೊತ್ತಿಲ್ಲ ಅಂತ ಇದ್ರೆ ಬಿಟ್ರೆ ಉತ್ತರ ನಮ್ಗೆ ಕೊಟ್ಟಿಲ್ಲ. ಇನ್ನು ಸಾಮಾನ್ಯ ಜನರಿಗೆ ಇನ್ನೆಲ್ ಕೊಡ್ತಾರೆ? ನಾವೀಗ ಸ್ವಲ್ಪ ಧ್ವನಿ ದೊಡ್ಡದಿದೆ ನಮ್ದು ವಾಯ್ಸು, ನಮ್ಗೆ ಕೊಟ್ಟಿಲ್ಲ, ಇನ್ನೇನ್ ಕೊಡ್ತಾರೆ? ಆದ್ರೂ ಕೂಡ ಒಬ್ರು ತಮಿಳ್ನಾಡಿನ ಇವರು ಒಬ್ರು ಫೋನ್ ಮಾಡಿದ್ರು, ಸರ್ ಅದು ಏನಿದೆ ನಾನೆಲ್ಲ ಕ್ಲೈಮ್ ಮಾಡಿಸ್ತೇನೆ, ನನಗೆ ಸ್ವಲ್ಪ ಕಾಲಾವಕಾಶ ಕೊಡಿ ಅಂದ್ರು. ನಾನು ಹೇಳಿದ್ದೀನಿ ಕಾಲಾವಕಾಶ ಎಲ್ಲ ಕೊಡಲ್ಲ, ಇಲ್ಲ ನನಗೆ ಹುಷಾರಿಲ್ಲ ಅದಕ್ಕೆ ಹಾಸ್ಪಿಟಲ್ ಅಲ್ಲಿ ಇದ್ದೀನಿ ಅಂದ್ರು. ನಾನು ಹೇಳಿದೆ ನಂದು ಕೆಲಸ ನಡೀತಾ ಇರುತ್ತೆ, ಬನ್ನಿ. ಅವತ್ತು ಅವ್ರು ಫೋನ್ ಮಾಡಿದಾಗ 500 ಜನದಿತ್ತು, ಇವತ್ತು 2000 ಆಗಿದೆ, ನಾಳೆ ಇನ್ನೊಂದು 5000 ಆಗ್ಬೋದು. ನನ್ನ ಹತ್ರ ಬಂದವ್ರಿಗೆ ನ್ಯಾಯ ಅಂತೂ 100ಕ್ಕೆ 100 ಕೊಡಿಸ್ತೇನೆ.
ಸರ್, ಇದು 2000 ಕೇವಲ ಬೆಂಗಳೂರದಷ್ಟನಾ ಏನು ಆಲ್ ಓವರ್ ಕರ್ನಾಟಕ?
ಬೆಂಗಳೂರು ಜಾಸ್ತಿ, ಬೆಂಗಳೂರು ಸ್ವಲ್ಪ ನನ್ನ ಉಡುಪಿ ಜಿಲ್ಲೆ ಸ್ವಲ್ಪ ಬಂದಿದೆ, ಅದು ಬಿಟ್ಟು ಆಲ್ಮೋಸ್ಟ್ ಬೆಂಗಳೂರು, ಇದು ಸಾರಿ ಬೆಳಗಾಮದಿದೆ, ಗುಲ್ಬರ್ಗದಿದೆ, ಈ ತರ ಎಲ್ಲ ಬಂದಿದೆ. ಬಟ್ ಅದು ಕಡಿಮೆ ಕ್ವಾಂಟಿಟಿ ಇದೆ, ಇದು ಜಾಸ್ತಿ ಇದೆ, ಬೆಂಗಳೂರು ಜಾಸ್ತಿ ಇದೆ.
ಅಂದ್ರೆ ಮುಂದಿನ ದಿನಗಳಲ್ಲಿ ಕ್ಲೈಮ್ ಆಗುವ ಸಾಧ್ಯತೆ ಇದೆ.
ಮಾಡಬೇಕು. ಯಾಕೆ ಕ್ಲೈಮ್ ಮಾಡಲ್ಲ ಇವರು? ಯಾಕೆ ಕ್ಲೈಮ್ ಮಾಡಲ್ಲ? ಪುಕ್ಷಟೆ ಕಟ್ಟಿದ್ದ ಸ್ವಾಮಿ? ಯಾರು ತಲೆ ಒಡೆದು ಕಟ್ಟಿರೋದ ಅಥವಾ ತಲೆ ಹಿಡಿದು ಕಟ್ಟಿರೋದ? ಕ್ಲೈಮ್ ಮಾಡ್ಬೇಕಂದ್ರ ಮೇಲೆ ಮಾಡ್ಬೇಕು.
ಇನ್ನ ಏನು ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಕಂಪನಿಯಿಂದ ನೂರಾರು ಗ್ರಾಹಕರಿಗೆ ಕೋಟಿ ಕೋಟಿ ಹಣವನ್ನ ದೋಚನೆ ಮಾಡಿದ್ದಾರೆ. ಹಣ ಕ್ಲೈಮ್ ಮಾಡಿ ಅಂದ್ರೆ ಆಸ್ಪತ್ರೆಗೆ ಹೋಗಿ ಅವ್ರೇನಾದ್ರೂ ಟ್ರೀಟ್ಮೆಂಟ್ ಅನ್ನ ಪಡ್ಕೊಳ್ಳುವ ಹೊತ್ತಿನಲ್ಲಿ ಹಣವನ್ನ ಕ್ಲೈಮ್ ಮಾಡಿ ಅಂತ ಕೇಳಿದ್ರೆ ಅವರು ಎಗರಾಡ್ತಿದ್ರಂತೆ. ಇದರ ಬಗ್ಗೆ ಏನು ರವಿ ಶೆಟ್ಟಿ ಬೈಂದೂರು ಅವರು ಅಲ್ಲಿಗೆ ಹೋದಂತಹ ಸಂದರ್ಭದಲ್ಲಿ ಅವರಿಗೂ ಕೂಡ ಏನು ಬೈದಿರುವಂತದ್ದು ಅಲ್ಲಿನ ಸಿಬ್ಬಂದಿಗಳು. ಹಾಗೆ ಇದಕ್ಕೋಸ್ಕರ ಏನು ಯಾರೆಲ್ಲ ವಂಚನೆಗೆ ಒಳಗಾಗಿದ್ದಾರೆ ಅವರಿಗೋಸ್ಕರನೇ ಕೂಡ ಹೆಲ್ಪ್ ಡೆಸ್ಕ್ ಅನ್ನ ಅವರ ಸಂಘದಿಂದ ಕೂಡ ತೆರೆಯಲಾಗಿತ್ತು. ಅಲ್ಲಿ 2000ಕ್ಕೂ ಹೆಚ್ಚು ಹೆಲ್ಪ್ ಡೆಸ್ಕ್ಗೆ ಕಾಲ್ಗಳನ್ನು ಕೂಡ ಬಂದಿರುವಂತದ್ದು. ನೋಡಿ, ಎಷ್ಟೆಲ್ಲ ಜನರ ಜೊತೆ ಆರೋಗ್ಯದ, ಅದರಲ್ಲೂ ಕೂಡ ಆರೋಗ್ಯದ ವಿಚಾರವನ್ನ ಹೇಳ್ಕೊಂಡು ಹೇಗೆ ಸ್ಟಾರ್ ಹೆಲ್ತ್ ಇನ್ಶೂರೆನ್ಸ್ ಆಟವನ್ನ ಆಡಿದೆ ಅಂತ.